ನಾ ಶಿವಯೋಗಿಗಳ ಆಣಿ ಮಾಡಿ ಹೇಳ್ತೇನೆ ನಿಮ್ಗೆ, ಸತ್ಯವಾಗಿ ಶಿವಯೋಗಿಗಳ ಆಣಿ ಮಾಡಿ ಹೇಳ್ತನು. ಸಾವುಕಾರ ಲಕ್ಷ್ಮಣ ಸವದಿ ಅವರ, ಚಿದಾನಂದ ಸವದಿ ಅವರ, ಶಶಿಕಾಂತ್ ಸವದಿ ಅವರ ಯಾರು ಕೂಡ ಬಡಿ ಬಡಿ ಮಾಡಿದ್ರಂತ ಹೇಳ್ತೀನಿ. ನಾ ಸ್ಪಷ್ಟ ಶಿವಯೋಗಿ ಅವರ ಆಣಿ ಮಾಡಿ ಹೇಳ್ತೇನೆ. ಅವತ್ತು ರಾತ್ರಿ ಘಟನೆ ಬಗ್ಗೆ ಎಲ್ಲ ವಿವರಣೆ ಕೊಟ್ಟಿದ್ರು ನಮ್ಮ ಚೇತನ್ ತಳವ್ರು, ಏನಾಯಿತು ಏನಿಲ್ಲ ಅಂತ. ಈಗ ಪಣ ಮತ್ತು ರಾತ್ರಿ ಹಿಂಗೆ ನಮ್ಮ ಮೇಲೆ ಹಲ್ಲೆ ಮಾಡಕ್ಕೆ ದೌರ್ಜನ್ಯ ಮಾಡಕ್ಕೆ ಬಂದಾರ, ಯಾರ್ಯಾರು ಬಂದಾರ ಚೇತನ್ ಅಂತ ಕೇಳಿನ. ಇವ ಬಸವರಾಜ್ ಕಮತಿಗಿ, ಅವ ಯೂನಿಯನ್ ಸೆಕ್ರೆಟರಿ ಅವ. ಬಸವರಾಜ ಕಮತಿಗಿ ಮತ್ತು ಮಹಾಬಲ್ ಪಾಟೀಲ, ಅಭಯ್ ಲಕಡಿ, ಈ ಮೂರು ಜನ ಬಂದಾರಪ್ಪ ಅಂತ ನನಗೆ ಹೇಳ್ದ. ನೀವೇನು ದುಡ್ಕಕ್ಕೆ ಹೋಗ್ಬೇಡ್ರಿ, ಏನು ಮಾಡಬೇಡ್ರಿ, ಕಾನೂನು ಐತಿ, ಆ ಕಾನೂನು ಪ್ರಕಾರ ನಾವು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋನು. ಬೇಕಾದ್ರೆ ಇದಕ್ಕೆ ನಮ್ಗೆ ಸಂಬಂಧಪಟ್ಟವ್ರು ನಿರ್ದೇಶಕರು ಅದಾರು, ಆ ನಿರ್ದೇಶಕರಿಗೆ ನಾವು ಹೇಳ್ಕಿರಿಂದ ನಮ್ಮ ಸಮಸ್ಯೆ ಬಗೆಹರಿಸ್ಕೊಂಡು ಅಲ್ಲೇ ನಮ್ದು ಏನೈತಿ ಹೇಳ್ಕಿರಿಂದ ಅದನ್ನು ಸಾಲ್ವ್ ಮಾಡ್ಕೊಂಡು ಬರ್ತೀವಿ, ಏನೋ ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ್ರಿ, ಮುಂಜಾನೆ ನೋಡೋಣ ಅಂತ ಹೇಳಿದ್ವಿ ನಾವು. ಆಯ್ತು ಅಂತ ಅಂದ್ರು. ನಾವೇನು ಕಂಪ್ಲೇಂಟ ಕಾನೂನು ಅದೇನು ಏನು ಇಲ್ಲಪ್ಪ ಅಂತೇಳಿ ಬಿಟ್ಟು ನಾವು ಇಲ್ಲಿ ಬಗ್ಗೆ ಇರ್ತೈತಿ, ಸಾವ್ಕಾರ ಮನೆಗೆ ಅದ್ರ ಬಗ್ಗೆ ಇರ್ತೈತಿ ಅಂತ ಬಿಟ್ಟಿವಿ ನಾವು. ಯಾಕಂತಂದ್ರೆ ನಮ್ಮ ನಿರ್ದೇಶಕರು ಅವ್ರು ನಮ್ಮ ಬ್ಯಾಂಕಿಂದ. ಅಲ್ಲಿ ಹೋದಿವಿ, ಹೋದ ನಂತರ ಎಲ್ಲರೂ ಕೂಡಿ ಒಳಗೆ ಹೋದಿವಿ. ಅವ್ರ ಕರೆಯತ್ತಾರ ಬರ್ರಿ ಅಂತಂದ್ರೆ, ಸಾವ್ಕಾರ ಕರೆಯತ್ತಾರ ಅಂತಾರೆ, ಅವರು ಒಳಗೆ ಹೋದ್ರು, ನಾವು ಒಳಗೆ ಹೋದಿವಿ. ಸಾವ್ಕಾರ ಏನಾದ್ರು ಏನಪ್ಪ ಎದಕ್ಕೆ ಬಂದಿರಿ ಅಂತ ಕೇಳ್ರು. DC ಬ್ಯಾಂಕ್ನವ್ರು ಏನು ತೆಗೆದ್ರಿ, ಎದಕ್ಕೆ ಬಂದಿರಿ ಅಂತಂದ್ರೆ ನಮ್ಗೆ. ಅದಕ್ಕೆ ನಾನೇನಂದೆ, ಇವ್ರು ಏನಂದ್ರು, ಇಲ್ರಿ ಈಗ ಸಾವ್ಕಾರ ಹಿಂಗೆ ಹಿಂಗೆ ನಿನ್ನ ಹಿಂಗೆ ಗಲಾಟೆ ಆಗೈತಿ ಅಟ್ಟ ಅಂದ್ ಬಡಿಗೆ. ಸಾವ್ಕಾರ ಏನಂದ್ರು, ಏ ಅಂಥದ್ದೆಲ್ಲ ನಮ್ಮ ಕಡೆ ಏನು ತರಬೇಡ್ರಪ್ಪ, ನಿಮ್ಮ ಬ್ಯಾಂಕಿನ ಅಧ್ಯಕ್ಷರದವರು ಎಲ್ಲ ಅದಾರು, ನೀವು ಹೊರಗೆ ಹೋಗಿ ಆ ಕಡೆ ಬಗೆಹರಿಸ್ಕೋರಿ, ಈಗ ನಮ್ಮ ಸಾರ್ವಜನಿಕರ ಕೆಲಸದವು ನಾವು ಮಾಡ್ಬೇಕು, ನೀವು ಹೋಗ್ರಿ ನಮ್ಮ ಹೊರಗೆ ಕಳಿಸ್ರಿ ಎಲ್ಲರನ್ನು. ಈಗ ನಾವು ಎಲ್ಲರೂ ಹೊರಗೆ ಬಂದ್ವಿ, ಅವರು ಬಂದರು. ಇವ ಜೋರ್ಲೆ ಹೊರಗೆ ಬಂದು ಬಾಯ್ ಮಾಡತ್ತ, ಇವ ನಿಂಗಪ್ಪ ಕರಿಯಣ್ಣವ್ರು ಯೂನಿಯನ್ ಅಧ್ಯಕ್ಷ ಹೊರಗೆ ಬಂದು ಜೋರ್ಲೆ ಬಾಯ್ ಮಾಡಕತ್ತ. ಬಾಯ್ ಮಾಡತನ ಏನಂದ್ರು, ಅಲ್ಲಿ ಇರ್ತಕ್ಕಂಥ ಪಬ್ಲಿಕ್ ಏನಂದ್ರು, ಜನ ನೂರಾರು ಜನ ಸೇರಿದ್ರು ಅವ್ರು. ಅವ್ರು ಏನಂತಂದ್ರು, ಇಲ್ಲ ನೀವು ಬಾಯಿ ಅದಕ್ಕೆ ಮಾಡತ್ತಿ ಬಾಯಿ, ಇಲ್ಲಿ ನಿಂದ ಏನಾದ್ರು ಹೊರಗೆ ಮಾಡ್ಕೊ ಹೋಗ್ರಿ ಬಾಯಿ, ಇಲ್ಲಿ ನಡಿಪ ಅಂತ ಹೇಳ್ಕಿರಂದ ಎಲ್ಲಾರು ನೀವು ಹೋಗುವಂತ ಕಳ್ಸಾತ್ರ. ಇವ ಏನ್ ಮಾಡಿದೆ, ನೀವು ಹೋಗಂಗಿಲ್ಲ, ನೀವ್ಯಾರೋ ನಾನು ಕೇಳೋರ ಹಂಗ ಹಿಂಗ ಅಂತ ಹೇಳಿ ಅವ್ರಿಗೆ ದಬಾಸ್ಲ ಚಾಲು ಮಾಡಿ ದಬಾಸಿಂದ ಅವ್ರ ಜನ ಅವ್ರಿಗೆ ಏನು ವಿಷಯ ಏನು ಗೊತ್ತಿಲ್ಲ, ಇದು ಇಲ್ಲ, ಅವ್ರ ಜನ ಅವನ್ನ ನುಗ್ಸಾಕ ಪ್ರಯತ್ನ ಮಾಡಿದ್ರು. ನುಗ್ಸುವಾಗ ಏನು ಅಕಸ್ಮಾತ್ ಏನು ಮಾಡ್ದ, ಹೋಗಿ ಜಾರ್ ಬಿದ್ದವ. ಬಿದ್ದ ತಕ್ಷಣ ಅಲ್ಲಿ ಸಾವುಕಾರ ಮನೆ ಮುಂದೆ ಒಂದು ಡೆಸ್ಕ್ ಇತ್ತದ, ಏನೋ ಚಪ್ಪಲ ಇಟ್ಟು ದೊಡ್ಡ ಡೆಸ್ಕ್ ಇತ್ತು. ಆ ಡೆಸ್ಕ್ ಹೋಗಿ ಅವ್ನ ತಲೆ ಬಡಿತದ. ಅದಕ್ಕೆ ಏನು ಮಾಡಿದ್ರು, ಇದೆಲ್ಲ ಕೂಡಿ ಇವ್ರು ಬಂದು ನಾವು ನಮ್ಮ ಕಾನೂನು ಪ್ರಕಾರ ನಾವು ಸ್ಟೇಷನ್ ಬರ್ಬೇಕಾಗ್ತದೆ. ಸ್ಟೇಷನ್ ಬಂದು ನಾವು ಕಂಪ್ಲೇಂಟ್ ಕೊಟ್ಟಿವಿ, ನಿನ್ನ ರಾತ್ರಿ ಹಿಂಗಾಗಿತ್ತು, ಅದೇ ಕಾರಣದಿಂದ ನಾವು ಸಾವುಕಾರ ಮನೆಗೆ ಹೋಗಿದ್ದೀವಿ. ಆ ಶಂಕರ್ ನಂದೇಶ್ವರನ ಟ್ರಾನ್ಸ್ಫರ್ ಮಾಡಕ್ಕೆ ನೀವ ಕಾರಣ ಇದ್ರ ಮಕ್ಕಳ್ರ ಹಂಗ ಹಿಂಗ ಅಂತ ಹೇಳ್ಕಿರಂತ ಅವಾಶ್ಯ ಸಿಕ್ಕಾಪಟ್ಟೆ ನಿಂದಿಸಿ ಇವ್ರನ್ನ ದರ್ಗಿ ಮಾಡ್ಯಾರ್ರಿ. ಮತ್ತು ನಾವು ಆ ವಿಷಯಕ್ಕೆ ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ, ನಾವ್ ಯಾರ ಆ ವಿಷಯದಾಗ ಹಸ್ತಕ್ಷೇಪ ಇಲ್ಲ. ನಮ್ದು ರೊಕ್ಕ ಹಾಕಿಲ್ಲ ಅಂತ ಇವ್ರು ಕರೆ, ಅದಕ್ಕೆ ರೊಕ್ಕ ಹಾಕುದಿಲ್ಲ ಅಂದಾರ. ಪ್ರತಿಯೊಬ್ಬ ಸದಸ್ಯ 10,000 ರೂಪಾಯಿ ಹಾಕಂತಂದ್ರ ಇವ್ರು ಕಾರ್ ತಗೊಳ್ಳೋರು ಒಬ್ರು ಯೂನಿಯನ್ ಅಧ್ಯಕ್ಷರಿಗೆ ಕಾರ್ ತಗೊಂಡ್ಕಿರಂದ ಈ ಕಾರ್ನ್ಯಾಗ ಕೂತಿಗ 10,000 ರೂಪಾಯಿ ಹಾಕಂದ್ರೆ ಇವ್ರು ನಾವೇನು ಹಾಕೋದು, ನಮ್ಮ ಕಡೆ ಆಗೋದಿಲ್ಲ ಅಂತ. ನಾನು ಆ ವೈಷಮ್ಯ ಎಲ್ಲಾರ ಮೇಲೆ ಇಟ್ಕೊಂಡ್ ಕಿರಂದ ಯಾವ್ಯಾವ ನೀವು 10,000 ಹಾಕೋದ್ರಲ್ಲಿ ನಿಮ್ಗೆ ನೋಡ್ತೀವಿ ಮಕ್ಕಳ ಅಂತ ಹೇಳ್ಕೊಂಡು ನಿಮ್ಗೆ ಟ್ರಾನ್ಸ್ಫರ್ ಮಾಡ್ತೀವಿ, ಅಲ್ಲಿ ಮಾಡ್ತೀವಿ, ಇಲ್ಲಿ ಮಾಡ್ತೀವಿ ಅಂತ ಹೇಳ್ಕಿರಂದ ಪ್ರತಿಯೊಂದು ವಿಷಯದಾಗೂ ಕೂಡ ನೌಕರಸ್ಥಿಗೆ ನಮ್ಗೆ ಹಿಂಗೆ ಮಾನಸಿಕ ಕಿರುಕುಳ ಚಿತ್ರಹಿಂಸೆ ಕೊಡತ್ತಾರಂದ್ರ ಅದನ್ನ ಹೇಳ್ಬಾರ್ದು ನಾವು. ಅಂತ ಪರಿಸ್ಥಿತಿ ಒಳಗೆ ನಾವು ಎಂಪ್ಲಾಯ್ಸ್ ಇದ್ದೀವಿ. ಕೆಲವೊಂದು ಎಂಪ್ಲಾಯ್ಸ್ ಯಾರ ಮುಂದೂ ಹೇಳಕ್ಕೆ ಹಿಂಜರಿತಾರೋ, ನಮ್ಗೆ ಸಾವುಕಾರ ಏನು ಕೈ ಬಿಟ್ಬಿಟ್ರಿ ನಡ್ರಿಪ್ಪ ನಾವು ಹೋಗೋಣ ಅಂತ ಹೊರಗೆ ಬಂದ್ವಿ. ಇಲ್ಲಿ ಕಾನೂನು ಪ್ರಕಾರ ನಾವು ಹೋರಾಟ ಮಾಡ್ತೀವಿ. ಸ್ಟೇಷನ್ಗೆ ಬಂದು ನಾವು ಒಂದೊಂದು ಕಂಪ್ಲೇಂಟ್ ಕೊಟ್ಟು ಅದಕ್ಕಾಗಿ ನುಗ್ಸಾಡಿ ಬಿದ್ದ ಪೆಟ್ಟಿಗೆ ಇದನ್ನ ಏನು ಹೇಳ್ತಾರೆ ಇವ್ರ, ನಮ್ಮ ನಿರ್ದೇಶಕರಾದಂಥ ಲಕ್ಷ್ಮಣ್ ಸವದಿ ಅವರ, ಚಿದಾನಂದ ಸವದಿ ಅವರ, ಶಶಿಕಾಂತ್ ಸವದಿ ಅವರ, ಈ ಮೂರು ಜನ ಕೂಡಿಕಿರಿಂದ ಇವ್ರ ಮೇಲೆ ಹಲ್ಲೆ ಮಾಡ್ರ ಅಂತ ಹೇಳ್ಕಿರಂದ ಕಾರ್ ನೀರವರ ನಮ್ದಿದ ಅವ್ರು ಹಲ್ಲೆ ಮಾಡ್ರ ಅಂತ ಹೇಳ್ಕಿರಿಂದ ಅವ್ರ ಮೇಲೆ ಗಂಭೀರವಾದಂಥ ಆರೋಪ ಮಾಡಿ ಇವತ್ತ ಅವ್ರನ್ನ ಎಲ್ಲ ಈಗ ಯೂಟ್ಯೂಬ್, ಫೇಸ್ಬುಕ್, ವಾಟ್ಸಪ್ಗಳೆಲ್ಲ ಹರಿದಾಡಕತ್ತೈತಿ. ಅದು ಯಾವುದೂ ಸತ್ಯಕ್ಕೆ ದೂರವಾದಂಥದ. ಸ್ವತಃ ಸಾರ್ವಜನಿಕರಿಗೆ
ಅಂದ್ರೆ ಈಗ ರಾಜ್ಯಾದ್ಯಂತ ಬಂದ್ ಬಂದ್ ಆಗ್ತಾವ ಅನ್ನೋ ಒಂದು ಸುದ್ದಿ ಐತಿ.
ಅದ ಐತೆ ಸರ್.
ಅದಕ್ಕೆ ತಮ್ಮದು ಹೆಂಗ?
ನಮ್ದೇನಿಲ್ಲ ಸರ್, ನಾವು ಡ್ಯೂಟಿ ಮಾಡಬೇಕಾ, ನಮ್ದು ನಮ್ಮ ಡ್ಯೂಟಿ ಮಾಡಬೇಕು.
ತಮ್ಮ Athani ಶಾಖೆಯಿಂದ ಬೆಂಬಲ ವ್ಯಕ್ತಪಡಿಸ್ತೀರಿ?
ಬಂದ್ಗೆ.
Athani ಶಾಖೆದಿಂದ ಏನು ಬೆಂಬಲ, ನಾವು Athani ಶಾಖೆ ಒಳಗೆ ಕೆಲಸ ಮಾಡೋದು ಸರ್. Athani ಶಾಖೆ ಒಳಗೆ
Athani ಶಾಖೆಯಿಂದ ಬೆಂಬಲ ವ್ಯಕ್ತಪಡಿಸೋದು ಅವಶ್ಯಕತೆ ಇಲ್ಲ. ಇದು ವೈಯಕ್ತಿಕ, ಇದು ಬ್ಯಾಂಕಿನ ಇದ್ರ ಸಂಬಂಧ ಅಲ್ಲ. ಸಾರ್ವಜನಿಕ ತೊಂದರೆ ಆಗಬಾರ್ದು. ಯಾವುದೇ ಆದರೂ ಬ್ಯಾಂಕಿನ ವಿಚಾರವಾಗ ನೆಗೋಷಿಯಲ್ ಆ್ಯಕ್ಟ್ ಪ್ರಕಾರ ಬಂದ್ ಮಾಡಬೇಕು, ಕಾರಣ ಕೊಡಬೇಕಾಗುತ್ತೆ. ಒಬ್ಬ ಬ್ಯಾಂಕಿನ ಸಿಬ್ಬಂದಿ ಅಥವಾ ಬ್ಯಾಂಕಿನ ಏಳಿಗೆಗಾಗಿ ಏನಾರ ತೊಂದರೆ ಆಗಿದ್ರೆ ಬಂದ್ ಮಾಡಬೇಕು.
ಇಂದವ್ರು ನಾಳೆ ಯೂನಿಯನ್ದವ್ರು ಕರೆ ಕೊಟ್ಟರು ನೀವು ಬಂದ್ ಮಾಡಲ್ಲ?
ಬಂದ್ ಮಾಡಲ್ಲ ಸರ್.
ಒಂದು ಅದನ್ನು ಸರ್ ನಾವು ಹೇಳಕ್ಕಿಲ್ಲ. ಅಲ್ಲಿ ಮಾತಾಡೋ ಮಾತು ನಮ್ಗೆ ಕೆಲವೊಂದು ಎಂಪ್ಲಾಯ್ ನಮ್ಗೆ ಫೋನ್ ಹಚ್ಚಿದ್ರು. ನಾವು ಈ ವಿಷಯದಾಗ ನಾವು ಬರಬಾರ್ದು, ಇದು ಕಾರಣ, ಇದಕ್ಕೆ ಕಾರಣ ಇಲ್ಲದನ ಇದ ವಿನಾಕಾರಣ ಇದ ಬೇರೆ ವಿಷಯ ತಿರುವು ಪಡ್ಕೊಂಡೈತಿ. ನಾವು ಎಲ್ಲ ನಾವು ಫೋನ್ ಹಚ್ಚಿ ಒತ್ತಾಯ ಮಾಡಿ ಬ್ಯಾಂಕ್ ಬಂದ್ ಮಾಡಿ ಹೋಗ್ರಪ್ಪ ಅಂದಾಗ ಬಂದಾರ. ಕೆಲವೊಂದು ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ ನಮ್ಗೆ ಫೋನ್ ಮಾಡಿ ಹೇಳ್ಯಾರ. ನಾವೇನು ನಮ್ದೇನು ಅದಿರಲಿಲ್ಲಪ್ಪ, ನಾವೇನಂತ ಬರುವಂಥದ್ದು ಏನಿಲ್ಲ, ಇವರೆಲ್ಲ ನೀವು ಹೋಗಬೇಕು, ಅಲ್ಲಿ ಬರಬೇಕು, ಸ್ಟ್ರೈಕ್ ಮಾಡಬೇಕು ಅನ್ನೋದು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕಾಲ್ ಮಾಡಿ ಮಾಡಿ ಹೇಳಿಸ್ಕಿರಿಂದ ಇವರು ಕೀಲಿ ಹಾಕ್ಸಿ ಕಳ್ಸ್ಯಾರ ಸರ್. ನಾವು ರೊಕ್ಕ ಕೊಟ್ಟಿದ್ದಂದ್ರೆ ಇದು ಆಗತ್ತಿಲ್ಲ ಸರ್.
ಇದನ್ನ ನೀವು ಅಧ್ಯಕ್ಷರ ಮುಂದೆ ಗಮನಕ್ಕೆ ತರ್ಬೇಕಲ್ಲ.
ತಂದೇವು ಸರ್.
ಮತ್ತೆ ತಂದಿಲ್ಲ ಅಂತ ಹೇಳಿದ್ರಲ್ಲ ಆಗಲೇ.
ಅವ್ರು ಏನು ಅದಕ್ಕೆ ಆಕ್ಷನ್ ತಗೊಂಡಿಲ್ಲ ಸರ್. ನಾವು
ನೀವು ಆಗಳೇ ಏನು ಹೇಳಿದ್ರಿ? ತಂದಿಲ್ಲ ಅಂತ ಹೇಳಿದ್ರಿ.
ಹಲ್ಲೆ ಮಾಡಿದ ವಿಷಯನ ಇಲ್ಲಿ ನಿನ್ನೆ ನಡೆದ ಚರ್ಚೆ ಅಧ್ಯಕ್ಷರು ಯಾವಾಗ
ಸರ್, ನಾವು ಹೇಳೋದಿಲ್ಲ, ನೀವು ಕ್ವಶನ್ ಕೇಳೋದೇನ, ನಾವು ಈಗ ನಮ್ಮ ಸಾವುಕಾರ ಗಮನಕ್ಕೆ ನಾವು ತರಬೇಕು. ನಿನ್ನೆ ಆದ ಬಗ್ಗೆ ನಾವು ತಗೊಂಡಿವಿ ಸ್ಪಷ್ಟೀಕರಣ ಸರ್.
ಲೋಕಲ್ ಡೈರೆಕ್ಟರ್ ತರಬೇಕಲ್ಲ ನಾವು.
ನಾವು ಇಲ್ಲಿ ತರ್ಬೇಕು ಸರ್ ಮೊದಲ.
ತಗೊಳಕಿಂತಾರ್ರಿ.
ಸಾಕಷ್ಟು ಮಂದಿ ಇದಾರೆ ಸರ್.
ಒಂದೆರಡು ಹೆಸರು ಹೇಳ್ರಿ, ಹೆಸರು ಹೇಳ್ರಿ ಒಂದೆರಡು.
ನಿಮ್ಮ ಬ್ಯಾಂಕಿನಾಗ 100 ಕೋಟಿ ಸಾಲದ
ಹೌದ್ರಿ, ಫ್ಯಾಕ್ಟ್ರಿಗಳಿಗೆ ಮನೆ ಮನೆ ತಗೊಂಡ್ರ ಸರ್.
ಅಲ್ಲಿ ಹೆಸರು ನೀವೊಂದು
ನಿಮ್ಮ ಬ್ಯಾಂಕಿನವ್ರು 100 ಕೋಟಿ ರೂಪಾಯಿಗೆ ಇದನ್ನ ಸಾಲಕ್ಕೆ ಏನಾದ್ರು ಯಾರದಾರ ಇಲ್ಲಿ? ಇಲ್ಲಿ Athani ಒಳಗೆ ಇದ್ದಾರೆ.
ಸದ್ಯ ಸರ್, ಈಗ ಅಲ್ಸಿದ್ನಾಥ್ ಫ್ಯಾಕ್ಟ್ರಿಗೆ
ಅರ್ಜಿ ಕೊಟ್ಟಿರ್ತಾರೆ. Athani ಒಳಗೆ ಯಾರು ಕೊಟ್ಟಿದ್ದಾರೆ ಕೇಳ್ತಾರೆ.
Athani ಅವ್ರು ಯಾರಿಲ್ಲ ಸರ್.
ಯಾರಿಲ್ಲ?
ಇಲ್ಲ.
ಬೇರೆ ಬ್ಯಾಂಕಿಂದ ನೀವ್ ಹೆಂಗ್ ಕೇಳ್ತೀರಿ? ಬೇರೆ ಬ್ಯಾಂಕಿನೊಳಗಿಂದ ನೀವ್ ಹೆಂಗ್ ಕೇಳ್ತೀರಿ?
ಸರ್, ನಮ್ದು ರೀ ಬ್ರಾಂಚ್, ಮೇನ್ ಬ್ರಾಂಚ್.
ಅಲ್ಲ, ಅದನ್ನೇ ಕೇಳ್ತಾರೆ. ಮೇನ್ ಬ್ರಾಂಚಿಗೂ ನಿಮ್ಗೆ ಸಂಬಂಧ ಐತೇನ್ರಿ?
ಕಂತಿಗೆ.
ಅವ್ರೇನ್ ನಿಮ್ಮ ವಿರುದ್ಧ ದೂರು ಕೊಡಕ್ ಹೋಗಿದ್ರು ಏನ್ ಶಾಸಕರಿಗೆ?
ಅದು ಬಗೆಹರಿಸ್ಕೊಳಕ್ರಿ,
ಘಟನೆಗೆ ಅವ್ರ ಮೂಲ ಕಾರಣ ಅವ್ರ.
ಅವ್ರ ರೀ.
ಅವ್ರು ನಾವೇನಂದಿದ್ವು, ನಾವು ಹೋಗ್ಬೇಕು ಸಾವುಕಾರ ಕೇಳ್ಬೇಕು ಅಂದ್ರೆ ಅವರು ಅಲ್ಲೇ ಬಂದರು. ಅವ್ರ ಅವ್ನ್ ಕರ್ಕೊಂಡ್ ಬಂದಾರ.
ಯಾರು ಅಧ್ಯಕ್ಷ?
ಹಾ, ಅವ್ನ್ ವಿಷಯ ಇಲ್ಲ, ಸಂಬಂಧ ಇಲ್ಲ.
ಇದು ವಿಷಯ ಸಂಬಂಧವಿಲ್ಲ ಅಲ್ಲಿ, ಇದನ್ನು ವಿಚಾರ ಇಲ್ಲ.
ಅವ್ನ ವಿಷಯ ಸಂಬಂಧ ಇಲ್ಲ. ಅವ್ನು ಯಾರು ಕರೆಸಿಲ್ಲ, ಯಾರು ಹೇಳಿಲ್ಲ, ನಾವು ಹೇಳಿಲ್ಲ. ಅವ್ರು ಯಾವ ವಿಷಯಕ್ಕೆ.
ನನ್ನ ಹೆಸರು ಚೇತನ್ ಕುಮಾರ್ ಶಂಕರ್ ದಳವಾಯಿ. ನಾನು BDCC ಬ್ಯಾಂಕಿನಲ್ಲಿ ಬ್ಯಾಂಕ್ ನಿರೀಕ್ಷಕರೆಂದು ಅಥಣಿ ಬ್ರಾಂಚ್ನಲ್ಲಿ ಕಾರ್ಯನಿರ್ವಹಿಸುತ್ತೇನೆ. ಈಗ ಹೇಳುವ ಮುಖ್ಯ ಇಲ್ಲಿ ತಾತ್ಪರ್ಯ ಏನಂದರೆ, ನಿನ್ನೆ ನಡೆದ ಘಟನೆ ಬಗ್ಗೆ ವಿವರಿಸುತ್ತಾ ಹೋಗ್ತೇನೆ. ನಾನು ಈ ನಿಂಗರಾಜ್ ಕರಿಯಣ್ಣವರ ಅಧ್ಯಕ್ಷರ ಆದ ನಮ್ಮ ಯೂನಿಯನ್ ಅಧ್ಯಕ್ಷರು ನಿನ್ನೆ ಬಂದು ಏನು ನಿಮಗೆ ಹೇಳಿರ್ತಾರೆ, ಅದು ತಾತ್ಪರ್ಯವನ್ನು ನಾವು ಇವತ್ತು ವಿವರಿಸ್ತೇನೆ. ಮುಖ್ಯವಾಗಿ ಅವರು ಒಂದು 80 ಲಕ್ಷದ ಕಾರ್ ತಗೋತೀನಿ ಅಂತ ಹೇಳಿದರು. ಅದಕ್ಕೆ ನೀವು ಯೂನಿಯನ್ದವ್ರು ಎಲ್ಲ ಸದಸ್ಯರು ನೀವು ಹಣ ನೀಡಬೇಕಂತ ನಮ್ಗೆ ತಿಳಿಸಿದ್ರು. ನಾವು ಅಂದೆವು, ಯೂನಿಯನ್ದಾಗ ಇದ್ದ ಸದಸ್ಯರು ನಮಗೆ ಕೊಡೋಕ್ಕಾಗೋದಿಲ್ಲಪ್ಪ ಅಂತಂದು ನಾವು ಮೊದಲು ಮೂಲತಃ ಹೇಳಿದ್ವಿ. ಆದರೂ ಅವರ ಆ ವಿಚಾರ ಇಟ್ಕೊಂಡು ಅವ್ರ ಮನುಷ್ಯನಲ್ಲಿ ಇತ್ತು. ಮುಖ್ಯವಾಗಿ ಕೆಲವೊಂದು ಸದಸ್ಯರು, ನಮ್ಮ ಯೂನಿಯನ್ ಸದಸ್ಯರು ಹಾಕಿದರು. ನಾವು ಹಾಕಲ್ದವರ ವಿಚಾರದಾಗ ಅವನ ಶೇಡ ಇತ್ತು. ಆದರೆ ಈ ಘಟನೆ ಹಿನ್ನೆಲೆ ಮೇನು ಮುಖ್ಯವಾಗಿ 2/1/2026 ದಿವಸ ರಾತ್ರಿ 8:15ಕ್ಕೆ ಬಸವರಾಜ್ ಕಮತಿ, ನಮ್ಮ ಯೂನಿಯನ್ ಕಾರ್ಯದರ್ಶಿ ಅಭಯ್ ಲಕ್ಕಡಿ ಹಾಗೂ ಮಹಾಬಲ್ ಪಾಟೀಲ್ ಅತ್ತ ಯೂನಿಯನ್ ಪದಾಧಿಕಾರಿಗಳು ನಮ್ಮ ಅರುಣ್ ಜ್ಯೋತಿ ನಗರ ಅಥಣಿಯಲ್ಲಿ ರಾತ್ರಿ 8:30ಕ್ಕೆ ಬಂದು ನಮ್ಮ ಮೇಲೆ ಹಲ್ಲೆಗೆ ಮಾಡಿದರು. ಆದ್ರೆ ಏನು ಮಾಡಿದ್ರು, ಯಾಕಪ್ಪ ನೀವು ಹಿಂಗೆ ಮಾಡತ್ತೀರಿ ಅಂದ್ರೆ, ಇಲ್ಲ ಮೊನ್ನೆ ಇದು ಮುಖ್ಯವಾಗಿ ಇರೋ ಕಾರಣ ಒಂದು ಕಾರ್ ಗಾಡಿಗೆ ನಾವು ರೊಕ್ಕ ಹಾಕಿಲ್ಲತ್ತ. ಆದ್ರೆ ಮುಖ್ಯವಾಗಿ ಕಾರಣ ಏನಂದ್ರೆ, ಇವ್ರು ಈ ವಿಚಾರನ ಕೇಳಿದ ಪಟ್ಟಿಗೆ, ಏ ಮೊನ್ನೆ ನೀವು ನಂದೇಶ್ವರ ಟ್ರಾನ್ಸ್ಫರ್ ಆಗಿದ್ಲ, ಶಂಕರ ಸಾಹೇಬ್ರ ಟ್ರಾನ್ಸ್ಫರ್ ಹಾಕಿ ನಾವು ಮುಖ್ಯ ಕಾರಣದವ್ರಿ ಅಂತಂದು ನೀವು ಸಾವ್ಕಾರ ಮುಂದೆ ಹೋಗಿ ಹೇಳಿರಿ. ನೀವು ಕಾರಣದಲ್ಲಿ ಮಕ್ಕಳ ನಿಮ್ಮ ನೋಡುತ್ತನು, ನಿಮ್ಮನ್ನು ಬಿಡುದಿಲ್ಲ, ಹೆಂಗೆ ಬದುಕ್ತೀರಿ ಬದುಕ್ರಿ ಅಂತಂದು ಜೀವ ಬೆದರಿಕೆ ಹಾಕಕ್ಕೆ ಬಂದ್ರು. ನಾವು ಹೇಳಿದ್ವು, ರಾತ್ರಿ 8:30ಗೆ ಈ ಮನೆ ಮುಂದೆ ಬಂದು ಗಲಾಟೆ ಮಾಡ್ತೀರಿ ಅಂದ್ರೆ ಹೆಂಡ್ರ ಮಕ್ಕಳ ವಿಚಾರ ಏನ ನಮಗೆ ಭಯಭೀತಗೊಳಿಸಿದ್ರು. ಆದ್ರೆ ಇವ್ರ ವಿಚಾರ ಏನಂದ್ರೆ ಮುಖ್ಯವಾಗಿ ನಮ್ಮದ ಅದು 80 ಲಕ್ಷ ಕಾರ್ಗೆ ನಾವು ಕೊಟ್ಟಿಲ್ಲ, ಹಣ ಕೊಟ್ಟಿಲ್ಲ ಅನ್ನೋದ ಉದ್ದೇಶ ಮೇನಿತ್ತು ಐತಿ. ಇನ್ನು ಜೀವ ಬೆದರಿಕೆ ಹಾಕಿದಾಗ ನಮಗೇನು ಅನಿಸ್ತು, ಇನ್ನು ನಮ್ಮ ಹಿರಿಯರಾದ್ರೆ ಯಾರಪ್ಪ, ಇನ್ನು ನಮಗೆ ಹೇಳೋರು ಯಾರು ಕೇಳೋರು ಯಾರ? ಅದಕ್ಕೆ ಏ ರಂಡಿ ಮಕ್ಕಳು ನಿಮ್ಮ ನೋಡತ್ತನು ಬಿಡ್ತನು, ನೀವು ಎಲ್ಲಿ ಹೋಗ್ತೀರಿ ಹೋಗಿ ನೋಡೋಣ ಅಂತಂದು ಅವಾಚ್ಯ ಶಬ್ದಗಳನ್ನು ಮಾತಾಡಿದ್ರು ನಮ್ಮ ಕೂಡ.
ಆದ್ರೆ ನಾವು ಇನ್ನೇನು ಯಾರು ಹೇಳುದು? ನಮ್ಮ ಮನ್ಯಾನವ್ರಿಗೆ ಹೇಳೋನು ಏನ ನಾವು ನಮಗೆ ಕೆಲಸ ಇಡ್ಸ್ಕೊಟ್ಟವ್ರು ಸಾವ್ಕಾರ್ಗೆ ಹೇಳೋನು ಅಂತ ವಿಚಾರ ಬಂತು. ನೀವು ನೋಡ್ರಪ್ಪ, ನೀವು ಏನು ಮಾಡ್ತೀರಿ ಮಾಡ್ಕೊಳ್ರಿ, ನಿಮ್ಮ ಸಾಕ್ಷಿ ಇದ್ರ ಆಧಾರಗಳು ನೀವು ತೊಗೊಂಡ್ ಬರ್ರಿ, ಮಾತಾಡೋಣ ಅಂತಂದೀವಿ ನಾವು. ಏ ನಿಮ್ಮನ್ನ ನೋಡತ್ತೀವಿ, ನೀವು ಎಲ್ಲಿ ಹೋಗ್ತಿರೋ, ನಾವು ಅದಾದೀವಿ ಇನ್ನೇನ್ದಾಗ ನಿಮ್ಮ ಟ್ರಾನ್ಸ್ಫರ್ ಮಾಡ್ತೀವೋ ಅದು ಮಾಡ್ತೀವಿ. ಇದ್ರ ಒಟ್ಟ ಏನು ದಬಾಣಿಕೆ ಏನು ಜೀವ ಬೆದರಿಕೆ ಹಾಕಿ ಹೋದ್ರು. ಹೋಗ್ಲಿ ಬಿಡು, ನೀವು ನಡ್ರಿ, ನಾಳೆ ಮಾತಾಡೋಣ ಅಂತಂದ್ವಿ. ಅಂತ ಇನ್ನೇನು ಯಾರಿಗೆ ಹೇಳೋರು ಅಂತಂದ ಅಲ್ಲಿ ಘಟನೆಯಲ್ಲಿ ಮಹೇಶ್ ಮಾಳಿ, ನಾನು ನಮ್ಮ ಮನೆ ಮುಂದೆನೇ ಐತೆ ಅದು ಘಟನೆ. ಇದಾದಾಗ ಇಂತ ಇನ್ನು ವಿಚಾರ ಮಾಡಿದ್ವಿ, ಇನ್ನು ನಾವು ಯಾರಿಗೆ ಹೇಳಬೇಕು ಮತ್ತು ಇನ್ನು ನಮ್ಮ ಬ್ಯಾಂಕಿನ ನಿರ್ದೇಶಕರು ಅವರು ಮಾತು ಹೇಳೋನು ಮುಂಜಾನೆ ಅಂತಂದು ನಾನು, ಇವರು ಮತ್ತು ನನ್ನ ಗೆಳೆಯರಾದ ಮಾಯಪ್ಪ ಅಡಗಲಿ ಹಾಗೂ ನನ್ನ ಕೆಲವೊಂದು ಸಿಬ್ಬಂದಿಗಳು ಕರ್ಕೊಂಡ ಸಾವ್ಕಾರ ಮನೆಗೆ ನಾವು ಹೋದ್ವಿ. ಆ ಟೈಮ್ನಾಗ ಅವರು ಅಲ್ಲಿಗೆ ಬಂದರು. ಅವ್ರಿಗೆ ಬಂದರು ಇಂಥ ಎಲ್ಲರೂ ಕೂಡಿ ಸಾವ್ಕಾರ ಮನೆ ಒಳಗೆ ಹೋದೆವು. ಅವ್ರ ಸಾವ್ಕಾರ ಏನಂದರು, ಏ ನೀವು ಯೂನಿಯನ್ ಅಧ್ಯಕ್ಷರ, ನೀವು ನಿಮ್ಮ ಕಾರ್ಯಕರ್ತ, ನೀವು ಸದಸ್ಯರದ್ರಿ, ಇದನ್ನು ಬಗೆಹರಿಸ್ಬೋದು ನಿಮ್ಮದು, ನನ್ನ ಮನೆ ಮುಂದೆ ಬರಬೇಡ, ನೀವು ಹೋಗ್ರಿ, ನಿಮ್ಮ ಮತ್ತು ನಿಮ್ಮ ಅಧ್ಯಕ್ಷರ ಉಪಾಧ್ಯಕ್ಷರಿದ್ದಾರೆ, ಅವ್ರ ಗಮನಕ್ಕೆ ತರೋರಿ ಅಂತಂದು ಅವ್ರ ಮನೆಯಿಂದ ಹೊರಗಡೆ ಕಳಿಸಿದ್ರು. ಹೊರಗಡೆ ಕಳಿಸಿದ ನಂತರ ಏನಾಯ್ತು, ಇವ ನಮ್ಗೆ ಒಂದು ಸ್ವಲ್ಪ ನೀವು ಹಿಂಗೆ ಮಾಡತ್ತೀರಿ ಅಂತಂದು ನಮಗೂ ಒಂದಿಟ್ಟು ಅಂದ. ಐತೆ ಅಲ್ಲಿದ್ದದ ಸಾರ್ವಜನಿಕರು ಭಾಳ ಕಾರ್ಯಕರ್ತರು ಸಾವುಕಾರ ಭೇಟಿಯಾಗಕ್ಕೆ ಬಂದಿದ್ರು. ಅವ್ರು ಅಂದಾಗ, ಇಲ್ಲಪ್ಪ ನಿಮ್ಮ ಬ್ಯಾಂಕಿನ ಉದ್ದೇಶ ಇಲ್ಲಿ ಯಾಕೆ ಇದನ್ನ ಮಾಡ್ತೀರಿ, ಮತ್ತು ಒಂದಿಟ್ಟ ಅಲ್ಲೇ ಹೊರಗಡೆ ಹೋಗಿ ಇದನ್ನ ಮಾಡ್ಕೋರ್ಲಿ ಆತಂದ. ಅಲ್ಲಿ ಅಂದಾಗ ಇವ್ ನಿಂಗಪ್ಪ ಕರೆನವ್ರು ಏನು ಅನ್ಬೇಕು ಅವಾಗ, ಅಲ್ಲಿದ್ದ ಮಂದಿಗೇನ ಅವಾಚ್ಯ ಶಬ್ದಗಳನ್ನ ಮಾತಾಡಿದ. ಅವ್ರ ಅಲ್ಲಿ ಸ್ವಲ್ಪ ನೂಕು ನೂಕಾಟ ಆದಾಗ ಕೆಲವೊಂದು ಅಲ್ಲೇ ಒಂದು ಟೇಬಲ್ ಇದ್ದಲ್ಲಿ ಅವಂಗ ಬಡಿತು. ಆ ವಿಚಾರದಾಗ ನಾವು ಮಾಡ್ಯಾರ ಅಂತಂದು ಇವು ಒಟ್ಟ ಸಾವ್ಕಾರ ಮತ್ತು ಇವ್ರು. ಆದ್ರೆ ಅಲ್ಲಿ ಇದಕ್ಕೆ ಯಾವುದೇ ಸಂಬಂಧ ಥರ ನಮ್ಮ ಶಾಸಕರಾದ ಲಕ್ಷ್ಮಣ್ ಸವದಿ ಅವರ ಇಲ್ಲ, ಚಿದಾನಂದ ಸವದಿ ಅವರಿಲ್ಲ, ಶಶಿಕಾಂತ್ ಸವದಿ ಅವರು ಯಾವುದೇ ರೀತಿಯಿಂದ ಅದಕ್ಕೆ ಹಸ್ತಕ್ಷೇಪ ಇಲ್ಲ. ಇದನ್ನು ಮುಂದಿನ ಬೇಕಾದ್ರೆ ಇವರು ನಮ್ಮ ಅಲ್ಲೇ ಇದ್ರು, ಇವರು ಬೇಕಾದ್ರೆ ಕೇಳ್ರಿ.